ಭಾಳ ಸಿಂಪಲ್ ಆಗಿ ಇದರ ರಿಜಿಸ್ಟ್ರೇಷನ್ ಪ್ರಾಸೆಸ್ ಇದೆ. ತುಂಬ ಯಾರಿಗೆ ಕೂಡ ಮಾಡುವಂಥದ್ದು, ಅಥವಾ ಅದರ ವೆಂಡರ್ಸ್ಗಳ ಹತ್ರ ಹೋದರೆ ಅವರು ಕೂಡ ಮಾಡಿಕೊಡ್ತಾರೆ. ಇಲ್ಲಿ ಪುತ್ತೂರಲ್ಲಿ ನಾವು ರಾಜ್ಯ ಮಟ್ಟದ ಅಪ್ರೂವ್ಡ್ ವೆಂಡರ್. ಇದರದ್ದು ಅದಕ್ಕೆ ಬೇಕಾಗುವಂಥದ್ದು ಒಂದು ಮನೆಯ ಪರ್ ಪ್ರೆಸೆಂಟ್ ಕರೆಂಟ್ ಬಿಲ್, ಒಂದು photo, Aadhaar card, PAN card ಹಾಗೂ ಬ್ಯಾಂಕ್ ಪಾಸ್ ಪುಸ್ತಕದ ಕಾಪಿ. ಇವಿಷ್ಟಿತ್ತು ಅಂತೇಳಿ ಆದರೆ ನಾವು ಅದನ್ನು ರಿಜಿಸ್ಟರ್ ಮಾಡಲಿಕ್ಕೆ ಆಗ್ತದೆ. ರಿಜಿಸ್ಟರ್ ಮಾಡೋದು ಮಾಡಿದ ತಕ್ಷಣ ಕಸ್ಟಮರಿಗೆ ಒ ಟಿ ಪಿ ಹೋಗ್ತದೆ, ಆ ರಿಜಿಸ್ಟ್ರೇಷನ್ ಪ್ರೊಸೀಜರ್ ಕಂಪ್ಲೀಟ್ ಆಗ್ತದೆ. ಅದರ ನಂತರ ನಾವು ಅದಕ್ಕೆ ಬೇಕಾದಂಥ ಫೈಲನ್ನು ಬಿಲ್ಡಪ್ ಮಾಡ್ತೇವೆ. ಈ ರೀತಿಯ ಒಂದು ಫೈಲ್ ಬಿಲ್ಡಪ್ ಮಾಡ್ತೇವೆ. ಇದು ಕೆ ಇ ಬಿಗೆ ಕೊಡಲಿಕ್ಕಿರುವಂಥದ್ದು. ಇದರಲ್ಲಿ ಸುಮಾರು ಒಂದು ಎಂಟು ಒಂಬತ್ತು ಅಪ್ಲಿಕೇಶನ್ ಫಾರ್ಮ್ಗಳಿರ್ತದೆ ಬೇರೆ ಬೇರೆ. ಆ ಅಪ್ಲಿಕೇಶನ್ ಫಾರ್ಮ್ಗಳು ಅವರ ಕೆ ಇ ಬಿಯ ಪ್ರೊಸೀಜರ್ಗಳೆಲ್ಲ ಇರ್ತದೆ. ಅದನ್ನೆಲ್ಲ ನಾವು ಕಂಪ್ಲೀಟ್ ಮಾಡಿ ಕೊಡ್ತೇವೆ. ಇದು ಸಾಧಾರಣ ಒಂದು ಕಿಲೋವ್ಯಾಟಲ್ಲಿ ಅಥವಾ ಎರಡು ಕಿಲೋವ್ಯಾಟ್ ಅಥವಾ ಮೂರು ಕಿಲೋವ್ಯಾಟ್ ಹಾಕಿಕೊಂಡವರದ್ದು ಯಾವ ರೀತಿ ನಾವು ಅದನ್ನು ಸೆಲೆಕ್ಟ್ ಮಾಡ್ಬೋದು ಅಂತೇಳಿ ಹೇಳೋದಕ್ಕೆ ನಮ್ಮ ಮನೆಯ ಕನ್ಸಂಪ್ಷನ್ ನೋಡಿಕೊಂಡು ನಾವು ಸೆಲೆಕ್ಟ್ ಮಾಡೋದು ಬೆಟರ್. ಈಗ ಅಂದಿನ ಕಾಲದಲ್ಲಿ ಒಂದು ಕಿಲೋವ್ಯಾಟ್ ಸ್ಯಾಂಕ್ಷನ್ಡ್ ಲೋಡ್ ಇರುವಂಥ ಮನೆಯವರಿಗೆ ಬಹುಶಃ ಈಗ ಮೂರು ಕಿಲೋವ್ಯಾಟ್ ಖರ್ಚಾಗಲಿಕ್ಕೂ ಸಾಕು. ಅಂಥವರು ಅವರ ಒಂದು ಕಿಲೋವ್ಯಾಟ್ ಸ್ಯಾಂಕ್ಷನ್ ಲೋಡನ್ನು ಕೆ ಇ ಬಿಯಲ್ಲಿ ಮೂರು ಕಿಲೋವ್ಯಾಟಿಗೆ ಇನ್ಕ್ರೀಸ್ ಮಾಡಿಸಿ ನಂತರ ಇದಕ್ಕೆ ಅಪ್ಲಿಕೇಶನ್ ಹಾಕೋದು ಯಾವಾಗಲೂ ಒಳ್ಳೆಯದು. ಇಲ್ಲದಿದ್ದರೆ ಬಹುಶಃ ಸ್ವಲ್ಪ ಭ್ರಮ ನಿರಸನ ಆಗ್ಬೋದು. ಅಂದರೆ ನಾನು ಸೂರ್ಯಘರ ಹಾಕಿದ್ದೇನೆ, ಆದರೆ ನನಗೆ ಈಗಲೂ ಕರೆಂಟ್ ಬಿಲ್ ಬರ್ತಾ ಉಂಟು, ಅಷ್ಟೇ ಬರ್ತಾ ಉಂಟು ಅಂತೇಳಿ ಅನಿಸ್ಬೋದು. ಆ ದೃಷ್ಟಿಯಿಂದ ಈ ರೀತಿ ಅದನ್ನು ನಮ್ಮ ಸ್ಯಾಂಕ್ಷನ್ ಲೋಡನ್ನು ಜಾಸ್ತಿ ಮಾಡಿಸಿ ನಾವು ಸೂರ್ಯಘರ್ ಯೋಜನೆ ಅಡಿಯಲ್ಲಿ ಸೋಲಾರನ್ನು ಹಾಕ್ಬೋದು.